ನನ್ನ ಪ್ರೀತಿಯ ಮಗುವೆ, ನನ್ನ ಮಕ್ಕಳು ಶಿರಡಿಗೆ ಬರಲು ಹಾತೊರೆಯುತ್ತಿದ್ದಾರೆ ಎಂದು ನನಗೆ ತಿಳಿದಿದೆ. ಕೆಲವು ಜನರಿಗೆ ಹಣಕಾಸಿನ ಸಂಬಂಧಿಸಿದ ತೊಂದರೆಗಳು, ಇನ್ನು ಕೆಲವರಿಗೆ ಆರೋಗ್ಯದ ಸಮಸ್ಯೆಗಳು ಮತ್ತು ಇತರರಿಗೆ ಕುಟುಂಬದ ಜವಾಬ್ದಾರಿಗಳು, ಹೀಗೆಯೇ ಕಾರಣಾಂತರಗಳಿಂದ ಅವರು ಪ್ರಯಾಣಿಸಲು ಆಗುತ್ತಿಲ್ಲ. ಚಿಂತಿಸದಿರು, ನನ್ನನ್ನು ತಲುಪಲು ಇದಕ್ಕಿಂತ ಹತ್ತಿರವಾದ ಒಂದು ಒಳದಾರಿಯನ್ನು ನಾನು ಈಗಲೇ ನಿನಗೆ ಕೊಡುವೆ. ನಿನ್ನ ಕಣ್ಣುಗಳನ್ನು ಮುಚ್ಚಿಕೊಂಡು ದೀರ್ಘವಾದ ಉಸಿರಾಟವನ್ನು ಮಾಡು. ನಿನ್ನ ಹೃದಯದಲ್ಲಿ ನನ್ನನ್ನು ವೀಕ್ಷಿಸು. ನಿಜವಾಗಿ ಇದೇ ನನ್ನ ವಾಸಸ್ಥಾನವಾಗಿದೆ. ಈಗ ಎದ್ದೇಳು ಮತ್ತು ಮುನ್ನಡೆಯುತ್ತಿರು. ನಿನ್ನ ದಿನಚರಿಯಂತೆ ಎಲ್ಲ ಕೆಲಸಗಳನ್ನು ಚೆನ್ನಾಗಿ ನಿಭಾಯಿಸು. ನನ್ನ ಅಸ್ತಿತ್ವ ನಿನ್ನ ಒಳಗೂ ಹಾಗೂ ಹೊರಗೂ ಇದೆ ಮತ್ತು ನಿನ್ನ ಜೊತೆಗೆ ನಾನಿದ್ದೇನೆ ಎಂಬುದರ ಅರಿವಿನ ಅನುಭವದಿಂದ ಮುಂದುವರಿಯುತ್ತಾ ಹೋಗು. ನನ್ನ ತುಂಬ ಪ್ರೀತಿ ನಿನಗೆ ಸದಾ ಇದೆ. ಓಂ ಸಾಯಿರಾಮ್.